ಮುನಿರತ್ನಂ ಮಾತ್ರ ಸಡನ್, ಇಮಿಡಿಯೇಟ್, ಇನ್ಸ್ಟೆಂಟು, ಇಮ್ಮಿಡಿಯೇಟಾಗಿ ಎಲ್ಲ ಕೆಲಸ ಆಗೋಯ್ತು. ಇವರಿಬ್ಬರಿಗೆ ಮಾತ್ರ ಅದು ಇದು ಸಾವಿನ ಪ್ರಶ್ನೆ. ರಾಯಚೂರು ಸಾವಿನ ಘಟನೆ ಅದು, ಇದು ಬೈದಿರೋದು, ಇದು ಅದು ಸಾವಿನ ಘಟನೆ. ಅದರಲ್ಲೇ ನೀವು ಕ್ರಮ ತೆಗೆದುಕೊಂಡಿಲ್ಲ. ನಾವೇನು ಯಾರಿಗೂ ಬೆಂಬಲ ಮಾಡಲ್ಲ. ತಪ್ಪು ಮಾಡಿದರೆ ಈ ನೆಲದ ಕಾನೂನಲ್ಲಿ ತಪ್ಪಿತಸ್ಥರೆ, ಅದರಲ್ಲಿ ಪ್ರಶ್ನೆನೇ ಇಲ್ಲ. ಅವ್ರು ಬೈದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ, ನಮ್ಮದೇನು ಅದಕ್ಕೆ ಅಬ್ಜೆಕ್ಷನ್ನೇ ಇಲ್ಲ. ಆದರೆ ಏಕಾಏಕಿ ನಾವು ಹೇಳಿದ್ದೀರ ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸಿ, ನೀವೇ ಹೆಂಗೆ ತೀರ್ಮಾನ ಮಾಡ್ಬಿಡ್ತಾರೆ? ಇವರೇ ತೀರ್ಮಾನ ಮಾಡ್ಬಿಟ್ಟವ್ರೆ, ಅವ್ರು ಅಂದಿರೋದು ನಿಜ, ಅಂದಿರೋದು ನಿಜ ಅಂತ. ಹಂಗಾರೆ ಫೋರೆನ್ಸಿಕ್ ಲ್ಯಾಬ್ನ ಮುಚ್ಚಿಬಿಡಿ, ಕ್ಲೋಸ್ ಮಾಡಿಬಿಡಿ. ಫೋರೆನ್ಸಿಕ್ ಲ್ಯಾಬ್ನ ಇನ್ನು ಮುಂದೆ ಕ್ಲೋಸ್ ಮಾಡಿಬಿಡಿ. ಅವ್ರಿಗೇನು ಯಾಕೆ ಸುಮ್ಮನೆ ಸಂಬಳ ಕೊಡ್ತೀರ ಅವ್ರಿಗೆ? ಹೆಂಗೂ ಸರ್ಕಾರ ಪಾಪರ ಔಟಿದೆ, ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ನಿಮ್ಮ ಹತ್ರ. ಫೋರೆನ್ಸಿಕ್ ಲ್ಯಾಬ್ ಅಂತ ಯಾಕೆ ಇಟ್ಕೊಂಡಿದ್ದೀರಾ? ಮುಚ್ಚಿಬಿಡಿ. ಅದು ಮುಚ್ಚಿಬಿಟ್ಟು ನೀವೇ ಎಲ್ಲ ತೀರ್ಮಾನ ಮಾಡಿ. ಕಾಂಗ್ರೆಸ್ಸಲ್ಲೇ ಒಂದು ಸಮಿತಿ ಮಾಡಿಬಿಟ್ಟು ನೀವೇ ತೀರ್ಮಾನ ಮಾಡಿ. ನಾವು ಸ್ಪಷ್ಟವಾಗಿ ಹೇಳಿದಿರಿ, ಮುನಿರತ್ನಂ ಮಾತಾಡಿದರೆ ಅವ್ರ ಮೇಲೆ ಪಾರ್ಟಿನೂ ಕಠಿಣವಾಗಿ ಕ್ರಮ ತೆಗೆದುಕೊಳ್ಳುತ್ತೆ, ಸರ್ಕಾರನೂ ಕಠಿಣ ಕ್ರಮ ತೆಗೆದುಕೊಳ್ಳಿ, ನಮ್ಮದೇನೂ ಅಬ್ಜೆಕ್ಷನ್ ಇಲ್ಲ.